ಇವತ್ತು ನಾವು ನೋಡ್ತಾ ಇರುವ ಸ್ಟೋರಿ ಅಡವಿಯಲ್ಲಿ ಮಡಿಕೆ ಒಂದು ಅಂದವಾದ ಊರಿನಲ್ಲಿ ವೀರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ ವೀರಯ್ಯ ಒಂದಿನ ಯಾವುದೇ ಕೆಲಸಕ್ಕೋಸ್ಕರ ದೂರ ಪ್ರದೇಶಕ್ಕೆ ಹೋಗ್ಬೇಕಾಗಿ ಇತ್ತು ಅದು ದೊಡ್ಡ ಬೆಟ್ಟದ ಪ್ರದೇಶ ಅದನ್ನು ಇವಾಗ ಬೇಸಿಗೆ ಕಾಲ ವೀರಯ್ಯ ಅದಕ್ಕೆ ತಕ್ಕಂಗಿ ಒಂದು ಕತ್ತೆಯ ಮೇಲೆ ಅವನಿಗೆ ಬೇಕಾಗಿರುವ ಸಾಮಾನುಗಳನ್ನ ಇಟ್ಟು ಅದರ ಜೊತೆ ಪ್ರಯಾಣ ಶುರು ಮಾಡ್ದ ಹಾಗೆ ದಿನಗಳು ಹೋಗ್ತಾ ಇತ್ತು ವೀರಯ್ಯ ಇನ್ನು ಕೆಲವು ದಿನ ಪ್ರಯಾಣ ಮಾಡಿದ್ರೆ ಮಾತ್ರ ಅವನು ಹೋಗ್ಬೇಕಾಗಿರೋ ಜಾಗಕ್ಕೆ ಹೋಗ್ತಾ ಇದ್ದ ಆದ್ರೆ ಅಷ್ಟೊಳಗೆ ಅವ್ನ್ ತಗೊಂಡ್ ಬಂದ ಎಲ್ಲ ವಸ್ತುಗಳು ಖಾಲಿ ಆಯ್ತು ಅದನ್ನು ಅದೇ ಬೇಸಿಗೆ ಕಾಲ ಅನ್ನೋದ್ರಿಂದ ಕೇವಲ ಕುಡಿಯಕ್ಕೆ ಸ್ವಲ್ಪ ನೀರ್ ಕೂಡ ಅವನಿಗೆ ಸಿಗ್ತಾ ಇರ್ಲಿಲ್ಲ ವೀರಯ್ಯನಿಗೆ ಇವಾಗ ತುಂಬಾ ದಾಹ ಆಗ್ತಾ ಇತ್ತು ಆ ಬೆಟ್ಟದ ಪ್ರದೇಶದಲ್ಲಿ ನೀರಿಗೋಸ್ಕರ ಅವನು ಎಷ್ಟೇ ಹುಡುಕಿದ್ರು ಕೂಡ ಅವ್ನಿಗೆ ಒಂದ್ ಹನಿ ನೀರು ಕೂಡ ಸಿಗ್ಲೇ ಇಲ್ಲ ಅಯ್ಯೋ ಈ ಬಿಸಿಲ ನನ್ನ ತಡ್ಕೊಳಕ್ ಆಗ್ತಾ ಇಲ್ಲ ಅದ್ರಲ್ಲೂನಾಡಿಯಕ್ಕೆ ಒಂದ್ ಹನಿ ನೀರು ಕೂಡ ನನಗೆ ಸಿಗ್ತಾ ಇಲ್ಲ ಇನ್ನಷ್ಟೇ ನಾನು ಖಂಡಿತ ಸಾಯ್ಬೇಕು ಹಾಗಂತ ಬೇಜಾರಲ್ಲಿದ್ದ ಹಾಗೆ ವೀರಯ್ಯ ಒಂದು ಮರದ ನೆರಳಲ್ಲಿ ಕೂತ್ಕೊಂಡಿದ್ದ ಆವಾಗ್ಲೇ ಅವನಿಗೆ ಮರದ ಆಕಡೆಯಿಂದ ಏನೋ ಶಬ್ದ ಕೇಳಿಸ್ತಾ ಇತ್ತು ವೀರಯ್ಯ ಆ ಶಬ್ದ ಏನು ಅಂತ ಹೋಗಿ ನೋಡಿದಾಗ ಒಂದು ಕಾಗೆ ಚಿಕ್ಕ ಚಿಕ್ಕ ಕಲ್ಲುಗಳನ್ನ ತಗೊಂಡ್ ಬಂದು ಒಂದು ಮಡಿಕೆ ಒಳಗಡೆ ಹಾಕ್ತಾ ಇತ್ತು ವೀರಯ್ಯ ಕಾಗೆ ಹತ್ತಿರ ಹೀಗೆ ಕೇಳ್ದ ಓ ಕಾಗೆ ಯಾಕೆ ಮಡಿಕೆಯಲ್ಲಿ ಕಲ್ಲು ಹಾಕ್ತಾ ಇದ್ಯಾ ಈ ಮಡಿಕೆಯಲ್ಲಿ ಸ್ವಲ್ಪ ನೀರಿದೆ ಆದ್ರೆ ಅದು ತುಂಬಾ ಕೆಳಗಡೆ ಇದೆ ಆ ನೀರು ಮೇಲೆ ಬರ್ಬೇಕಲ್ವಾ ಅವತ್ತಾನೇ ಕುಡಿಯಕಾಗದು ಅದಕ್ಕೆ ನಾನು ಕಲ್ ಬಂದು ಇದ್ರೊಳಗಡೆ ಹಾಕ್ತಾ ಇರೋದು ಹಾಗಂತ ಹೇಳಿದ್ದು ಕಾಗೆ ಆವಾಗ ವೀರಯ್ಯ ಆ ಮಡಿಕೇರಿ ನೋಡಿದ್ರೆ ನೀರು ಇತ್ತು ಆ ನೀರು ವೀರಯ್ಯನಗೂ ಸಿಗ್ತಾ ಇಲ್ಲ ಒಂದ್ ಕೆಲ್ಸ ಮಾಡು ನನ್ ಕಲ್ತಕೊಂಡ್ ಬಂದ್ ಹಾಕದ್ರೆ ನೀರ್ ಮೇಲೆ ಬಂದಾಗ ನಾವಿಬ್ರು ಕುಡಿಬಹುದು ಏನು ಕಲ್ತಕೊಂಡ್ ಬಂದು ಹಾಕಿ ಆಮೇಲೆ ನೀರ್ ಕುಡಿಬೇಕಾ ನನಗೆ ತುಂಬಾ ದಾಹ ಆಗ್ತಾ ಇದೆ ನಾನು ಇವಾಗಲೇ ಈ ನೀರನ್ ಕುಡಿತೀನಿ ನೋಡು ಹೀಗೆ ನೀನೊಂದು ಪಕ್ಷಿ ನಿನ್ ಹತ್ರ ಅಷ್ಟು ಬಲ ಇಲ್ಲ ಅಲ್ವಾ ಅದಕ್ಕೆ ಕಲ್ ಹಾಕಿ ನೀರ್ ಕುಡಿಬೇಕು ಅಂತ ಅನ್ಕೊಂಡಿದ್ಯಾ ನನ್ನ ಹತ್ರ ಬಲ ಇದೆ ಈವಾಗ್ಲೇ ಈ ಮಡಿಕೆಯಲ್ಲಿ ಒಂದು ತೂತ್ ಹಾಕಿ ಆ ನೀರನ್ನೆಲ್ಲ ನಾನು ಹೇಳ್ದ ವೀರಯ್ಯ ಅವಾಗ ಕಾಗೆ ಹೆದ್ರಿ ಈ ರೀತಿ ಹಾಗೆ ಮಾಡ್ಬೇಡ ಆಮೇಲೆ ನಮ್ಮಿಬ್ರಿಗೇನೆ ಕಷ್ಟ ಬರೋದು ನಾವು ಯಾವಾಗ್ಲೂ ಒಂದ್ ಕೆಲ್ಸನ ಈಸಿಯಾಗಿ ಮಾಡ್ಬೇಕು ಅಂತ ಅನ್ಕೊಳ್ಬಾರ್ದು ಆಲೋಚನೆ ಮಾಡಿ ಕೆಲ್ಸ ಮಾಡ್ಬೇಕು ಹಾಗಂತ ಹೇಳಿತೋ ಕಾಗೆ ಅವಾಗ ವೀರಯ್ಯ ಕೋಪದಿಂದ ಹೀಗೆ ಹೇಳ್ದ ಅಂದ್ರೆ ಏನು ನನ್ಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿದ್ಯಾ ಇವಾಗ ನೋಡು ನನ್ ಬುದ್ಧಿವಂತಿಕೆಯಿಂದ ಏನ್ ಮಾಡ್ತೀನಿ ಅಂತ ಹಾಗಂತ ಹೇಳಿ ಕಾಗೆ ಎಷ್ಟೇ ಸಲ ಅಂತ ಹೇಳಿದ್ರೆ ಅವನು ಹೋಗಿ ಆ ಮಡಿಕೆನ ಹೊಡೆದು ಅದ್ರ ಅಡಿಭಾಗದಲ್ಲಿದ್ದ ಆ ನೀರನ್ನ ಕುಡಿತಾ ಇದ್ದ ಕಾಗೆ ಕತ್ತೆ ಕೂಡ ನೀರ್ ಕುಡಿದ್ರು ನೋಡೋದ್ಯಾ ಇವಾಗ ಎಡೆ ನಿಮಿಷದಲ್ಲಿ ನೀರ್ ಕುಡಿದ್ವಿ ಅಲ್ವಾ ಅದನ್ನೇನ್ ಮಾಡತಾರ ಮಾಡಿದ್ರೆ ಎರಡ್ ದಿನ ಆಗ್ತಿತ್ತು ಹಾಗಂತ ಹೇಳ್ದ ವೀರಯ್ಯ ಅದಕ್ಕೆ ಕಾಗೆ ಯಾವುದೇ ಉತ್ತರನೂ ಕೊಡ್ಲಿಲ್ಲ ವೀರಯ್ಯ ಆ ದಿನ ಅಲ್ಲೇ ಮಲಗಿ ಬೆಳಿಗ್ಗೆ ಹೋಗೋಣ ಅಂತ ಮಲತ್ತ ಹಾಗೆ ಅವನು ಮಲಗಿ ನಿದ್ದೆ ಮಾಡಿದಾಗ ಆ ವಾತಾವರಣ ಅವನಿಗೆ ಸಿಟ್ಟಾಗಿರೋದ್ರಿಂದ ಒಂದ್ ಎರಡ್ ದಿನ ಅಲ್ಲೇ ಇದ್ದು ಆಮೇಲೆ ಪ್ರಯಾಣ ಶುರು ಮಾಡೋಣ ಅಂತ ಅಂದ್ಕೊಂಡ ಮರುದಿನ ವೀರಯ್ಯ ಪುನಃ ನೀರಿಗೋಸ್ಕರ ಎಲ್ಲಾ ಕಡೆನೂ ಹುಡುಕ್ತಾ ಇದ್ದ ಆದ್ರೆ ಎಲ್ಲೋ ಅವನಿಗೆ ನೀರ್ ಸಿಗ್ಲಿಲ್ಲ ಎರಡು ದಿನ ಆಯ್ತು ವೀರಯ್ಯ ದಹ ದಿನ ಉದ್ದಾಡ್ತಾ ಇದ್ದ ಆವಾಗ ಇದ್ದಕ್ಕಿದ್ದಂತೆ ವಾತಾವರಣ ಬದಲಾಗಿ ಮಳೆ ಸುರಿಯಕ್ಕೆ ಶುರುವಾಯ್ತು ಆವಾಗ ವೀರಯ್ಯ ತಕ್ಷಣ ಒಂದು ಎಲೆ ತಗೊಂಡ್ಬಂದು ಅದರ ಮೂಲಕ ಮಳೆ ನೀರನ್ನ ಆದ್ರೆ ನಾಳೆ ಪುನಃ ದಾಹ ಆಗುತ್ತೆ ಅಲ್ವಾ ಹಾಗಾದ್ರೆ ಈ ಮಳೆ ನೀರನ್ನ ಯಾವ ಸೇಕರಿಸಿ ಇಡ್ಬೇಕು ಹಾಗಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾ ಇದ್ದ ಆವಾಗ ವೀರಯ್ಯನಿಗೆ ಅವನು ಅವ್ರು ಹೊಡೆದಾಕ್ತ ಆ ಮಡಿಕೆ ಕಾಣಿಸ್ತು ತುಂಬಾ ಆಸೆಯಿಂದ ಆ ಮಡಿಕೆ ಹತ್ರ ಹೋಗಿ ನೋಡದೆ ಆ ಮಡಿಕೆಯಲ್ಲಿ ಒಂದ್ ಹನಿ ನೀರು ಕೂಡ ಇಲ್ಲದೆ ಎಲ್ಲ ಹೊರಗಡೆ ಹೋಗ್ತಾ ಇತ್ತು ಅದನ್ನ ತಡೆಯಕಿ ವೀರಯ್ಯ ಎಷ್ಟೇ ಪ್ರಯತ್ನ ಪಟ್ರು ಕೂಡ ತಡೆಯಕ್ಕ ಅವನಿಂದ ಆಗ್ಲೇ ಇಲ್ಲ ಅಯ್ಯೋ ಯಾಕೆ ಹಾಗಂತ ಬೇಜಾರ್ ಮಾಡ್ಕೊಳ್ತಾ ಇದ್ದ ಆವಾಗ್ಲೇ ಆ ಕಾಗೆ ಬಂದ ವೀರಯ್ಯನ ಹತ್ತಿರ ಹೀಗೆ ಹೇಳಿತು ನೋಡಿದ್ಯಾ ಅದನ್ನ ಎಷ್ಟೇ ಹೇಳಿದ್ರು ನೀನ್ ಮಾಡಿದ ಕೆಲಸ ಇವಾಗ ಏನಾಗಿದೆ ಅಂತ ಅದಕ್ಕೆ ಹೇಳದು ನಮಗೆ ದೇಹದ ಬಲ ಮಾತ್ರ ಅಲ್ಲ ನಮ್ಮ ಬುದ್ಧಿಗೂ ಬಲ ಇರ್ಬೇಕು ನೀನ್ ಮಾತ್ರ ಆ ಮಡಿಕೆನ ಹೊಡೆದಾಕಿರಲ್ಲ ಅಂದ್ರೆ ಅದ್ರಲ್ಲಿ ಇವಾಗ ನಮಗೋಸ್ಕರ ನಾವು ನೀರ್ ಆ ನೀರನ್ನ ಎಷ್ಟೋ ಪಕ್ಷಿಗಳು ಕುಡಿತಾ ಇದ್ರು ಬೇರೆ ಅದಕ್ಕೆ ಹಿಡಿದು ನಾವು ಒಂದು ಕ್ಷಣದ ಸುಖಕ್ಕೋಸ್ಕರ ಸುಲಭವಾಗಿ ಇರ್ಲಿ ಅಂತ ಯಾವ್ದೇ ಕೆಲ್ಸನ ಈ ರೀತಿ ಮಾಡದೆ ನಮ್ಗೆ ಯಾವ್ದೇ ಲಾಭನೂ ಇರಲ್ಲ ಹಾಗಂತ ಹೇಳಿ ಕಾಗೆ ಹೋಗ್ಬಿಡ್ತು ಆಮೇಲೆ ವೀರಯ್ಯ ಅವ್ನ್ ಮಾಡಿದ ತಪ್ಪು ತಿಳ್ಕೊಂಡು ಪುನಃ ಪ್ರಯಾಣ ಶುರು ಮಾಡಿದ ಇದು ಈ ದಿನದ ಕತೆ ಇನ್ನೊಂದ್ ಕಥೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಇವತ್ತು ನಾವು ನೋಡ್ತಾ ಇರುವ ಸ್ಟೋರಿ ಬೆಳ್ಳಿ ನಾಣ್ಯಗಳ ಮಳೆ ಒಂದ್ ಕಾಲದಲ್ಲಿ ಅನಂತಪುರ ಅನ್ನುವ ಪಟ್ಟಣದಲ್ಲಿ ರಘುಪತಿ ಅನ್ನುವ ಒಬ್ಬ ಶ್ರೀಮಂತ ಇದ್ದ ಅವನಿಗೆ ಜಾತಿ ಕುದುರೆಗಳು ಅಂದ್ರೆ ತುಂಬಾನೇ ಇಷ್ಟ ಆ ಕುದುರೆಗಳಿಗೋಸ್ಕರ ಅವನು ಸುಮಾರು ಹಣವನ್ನ ಖರ್ಚು ಮಾಡ್ತಾ ಇದ್ದ ಹೀಗಿರುವಾಗ ಒಂದಿನ ಅವನು ಆ ಜಾತಿ ಕುದುರೆಗಳನ್ನ ಕಟ್ಟಾಕಿರುವ ಗಾಡಿಯಲ್ಲಿ ವಿಹಾರ ಯಾತ್ರೆಗೆ ಹೋಗೋಣ ಅಂತ ಅಂದ್ಕೊಂಡ ಆವಾಗ ಅವನ ಹೆಂಡತಿ ಲಕ್ಷ್ಮಮ್ಮ ಹೇಳಿದ್ರು ರೀ ನಾಲ್ಕ್ ಜನ ಬಂದು ಹೋಗ ದಾರಿಯಲ್ಲಿ ನೀವು ಬೇಟೆಗೆ ಹೋಗ್ಬೇಡಿ ಅದು ಜಾತಿ ಕುದುರೆಗಳು ತುಂಬಾ ಅಹಂಕಾರ ಇರುತ್ತೆ ಆಮೇಲೆ ದಾರಿಯಲ್ಲಿ ಹೋಗೋ ಪ್ರಜೆಗಳಿಗೆ ಏನಾದ್ರೂ ಕಷ್ಟ ಬಂದ್ಬಿಡುತ್ತೆ ನೀವು ಬೇಡದೆ ಇರೋ ತಂಟೆಗೆಲ್ಲ ಹೋಗ್ಬೇಡಿ ಹಾಗಂತ ಹೇಳಿದ್ಲ ಆವಾಗ ರಘುಪತಿ ಇಲ್ ನೋಡೇ ಲಕ್ಷ್ಮಮ್ಮ ಪ್ರಜೆಗಳು ನೀನ್ ಅನ್ಕೊಳ್ಳೋ ಹಾಗೆ ಇಲ್ಲ ಅವ್ರ ಪದ್ಧತಿಯಲ್ಲಿ ಇರ್ತಾರೆ ಅವ್ರ ಪಾಡಿಗೆ ಅವ್ರು ಬೇರೆ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು ದಾರಿಗೆ ಅಡ್ಡ ಬಂದ್ರೆ ನಾನೇನ್ ಮಾಡೋದು ಈ ಕುದುರೆಗಳನ್ನ ಮಾತ್ರ ಅಲ್ಲ ಅವ್ರೂನು ಹೇಗೆ ಹ್ಯಾಂಡಲ್ ಮಾಡೋದಂತ ನನಗೆ ಚೆನ್ನಾಗಿ ಗೊತ್ತು ಹಾಗಂತ ಜೋಪಾನವಾಗಿ ಹೋಗಿ ಬನ್ನಿ ನಾನ್ ಹೇಳೋ ಮಾತ್ ಕೇಳಿ ಸುಮ್ನೆ ಏನಾದ್ರೂ ಮಾಡ್ತಿರ್ಬೇಡಿ ಹಾಗಂತ ಹೇಳಿ ಲಕ್ಷ್ಮಮ್ಮ ರಘುಪತಿನ ಕಳಿಸಿದ್ರು ರಘುಪತಿ ಅವನ ಕುದುರೆ ಗಾಡಿಯಲ್ಲಿ ಕೂತ್ಕೊಂಡು ಊರೊಳಗಡೆ ಸುತ್ತಾಡ್ಕೊಂಡ್ ಬರ್ತಾ ಇದ್ದ ಆ ಕುದುರೆ ಗಾಡಿ ಪಟ್ನವನ್ನ ದಾಟಿ ಒಂದು ಗ್ರಾಮದೊಳಗಡೆ ಹೋಗ್ತಾ ಇತ್ತು ಆ ಕುದುರೆ ಗಾಡಿಯನ್ನು ಓಡಿಸ್ತಾ ಇದ್ದವನು ಸೂರ್ಯ ಅನ್ನುವ ವ್ಯಕ್ತಿ ಅವನು ತನ್ನ ಯಜಮಾನನ ಹತ್ತಿರ ಒಳ್ಳೆ ಹೆಸರು ತಗೊಳ್ಬೇಕನ್ನೋದಕ್ಕೋಸ್ಕರ ತುಂಬಾ ಉತ್ಸಾಹದಿಂದ ಆ ಕುದುರೆ ಗಾಡಿನ ತುಂಬಾ ಸ್ಪೀಡ್ ಆಗಿ ಓಡಿಸ್ಕೊಂಡು ಹೋಗ್ತಿದ್ದ ಹೀಗಿರುವಾಗ ಇದ್ದಕ್ಕಿದ್ದಂತೆ ಒಂದು ಅಪಘಾತ ನಡೀತು ಅದೇ ದಾರಿಯಲ್ಲಿ ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇದ್ದ ತುಂಬಾ ಸ್ಪೀಡಾಗಿ ಬಂದ ಕುದುರೆ ಗಾಡಿ ಅವನಿಗೆ ಡಿಕ್ಕಿ ಹೊಡೆದು ಹೋಗ್ಬಿಡ್ತು ಪಾಪ ಅವನು ದೂರ ಹೋಗಿ ಬಿದ್ದ ಆವಾಗ ಅವನಿಗೆ ಸುಮಾರು ಪೆಟ್ಟಿಗಳಾಯ್ತು ಇಷ್ಟೆಲ್ಲ ನಡೆದ್ರು ಕೂಡ ಗಾಡಿಯಲ್ಲಿ ಕೂತ್ಕೊಂಡಿದ್ದ ರಘುಪತಿ ಸ್ವಲ್ಪನೂ ಅಲ್ಲಾಡ್ಲೇ ಇಲ್ಲ ಲೋ ಸುರಯ್ಯ ಗಾಡಿ ನಿಲ್ಸೋದೇನ್ ಬೇಡ ನಮ್ ತಪ್ಪಿ ಏನಿಲ್ಲ ಇದ್ರಲ್ಲಿ ಅವನೇ ದಾರಿಯಲ್ಲಿ ಅಡ್ಡ ಬಂದಿದ್ದು ಗಾಡಿ ಹೋಗು ಹಾಗಂತ ಹೇಳಿದ ಈ ಘಟನೆಯನ್ನ ಅಲ್ಲಿ ಇದ್ದ ಕೆಲವು ಪ್ರಜೆಗಳು ನೋಡಿದ್ರು ಇಷ್ಟೆಲ್ಲ ನಡೆದ್ರು ಕೂಡ ಸ್ವಲ್ಪ ಹೋಗ್ತಾ ಇದ್ದ ಗಾಡಿ ನೋಡಿ ರಘುಪತಿ ಮೇಲೆ ಎಲ್ರಿಗೂ ಕೋಪ ಬಂತು ತಕ್ಷಣ ಅವರೆಲ್ಲರೂ ಕೂಡ ಆ ಗಾಡಿಯ ಹಿಂದ್ಗಡೆನೆ ಓಡ್ತಾ ಇದ್ರು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡ ರಘುಪತಿ ಅವನ್ ಮಾತ್ರ ಅವ್ರ ಕೈಯಲ್ಲಿ ಸಿಕ್ಕಿದ್ರೆ ಪ್ರಾಣಕ್ಕೆ ಗ್ಯಾರಂಟಿ ಇಲ್ಲ ಅನ್ನೋದು ಅವನಿಗೆ ಚೆನ್ನಾಗಿ ಅರ್ಥ ಆಗಿದ್ರಿಂದ ಸ್ವಲ್ಪ ಕೂಡ ಆಲೋಚನೆ ಮಾಡದೆ ಅವನ ಹತ್ರ ಅವನಿಟ್ಕೊಂಡಿದ್ದ ಬೆಳ್ಳಿ ನಾಣ್ಯಗಳನ್ನ ಪ್ರಜೆಗಳು ಬರ್ತಾ ಇರುವ ದಾರಿಯಲ್ಲಿ ಅವರು ನೋಡಿ ಅದನ್ನ ವಿಸಕ್ದ ಬೆಳ್ಳಿ ನಾನೆಗಳು ಗೆ ಕಾರಣನಾದ ರಘುಪತಿಯ ಬಗ್ಗೆ ಯೋಚನೆ ಮಾಡಲೇ ಇಲ್ಲ ರಘುಪತಿಯ ಕುದುರೆಗಡನ ಹಿಂಬಾಲಿಸೋದನ್ನ ಬಿಟ್ಬಿಟ್ಟು ರಘುಪತಿ ನೆರದಿ ಮೇಲೆ ಹಾಕಿದ ಆ ಬೆಳ್ಳಿ ನಾಣ್ಯಗಳನ್ನ ಇಟ್ಕೊಳ್ತಿದ್ರು ಕೆಣಕಿ ಬಿದ್ದ ಬೆಳ್ಳಿ ನಾಣ್ಯಗಳನ್ನೆಲ್ಲ ಎಲ್ರು ತಗೊಂಡ್ಮೇಲೆ ಮೇಲೆ ಪ್ರಜೆಗಳೆಲ್ಲರೂ ಕೂಡ ಆ ಕುದುರೆ ಗಾಡಿ ಹೋಗ್ತಾ ಇದ್ದ ದಾರಿಯನ್ನು ನೋಡಿ ರಘುಪತಿಗೆ ಧನ್ಯವಾದ ಹೇಳಿದ್ರು ಅಪ್ಪ ಪುಣ್ಯಾತ್ಮ ಆ ಚೆನ್ನಾಗಿ ಇಟ್ಕೊಳ್ಳಿ ಹಾಗಂತ ಆಮೇಲೆ ರಘುಪತಿಯ ಕುದುರೆ ಗಾಡಿ ಹೋಗೋದನ್ನ ಹಾಗೇನೆ ನಿಂತ್ಕೊಂಡು ನೋಡ್ತಾ ಮಾತ್ರ ಇದ್ರು ಕುದುರೆ ಗಾಡಿಯಿಂದ ಪೆಟ್ಟಾಗಿರುವ ಆ ವ್ಯಕ್ತಿಯನ್ನು ಕೂಡ ರೋಡ್ ರಲ್ಲಿ ಹಾಗೇನೆ ಬಿಟ್ಬಿಟ್ ಹೋಗ್ಬಿಟ್ರು ನೋಡಿದ್ರಲ್ವಾ ಇದೇ ಇವತ್ತಿನ ಕತೆ ಬೆಳ್ಳಿ ನಾಣ್ಯಗಳ ಮಳೆ ಈ ಕತೆ ಬಗ್ಗೆ ನೀವು ಅಂದ್ಕೊಳ್ಳೋದನ್ನ ಕಮೆಂಟ್ಸ್ ಮೂಲಕ ನಮ್ಗೆ ತಿಳಿಸಿ ಇನ್ನೊಂದ್ ಕಥೆಯ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀನಿ ನಮಸ್ತೆ